ಕದ್ದೋನು ನೀನು, ಮನಸ್ಸನ್ನೇ ಗೆದ್ದೋನು ನೀನು, ನೀ ನನ್ನ ಸೇರಿ ನಾನ್ ನಿನ್ನ ಸೇರಿ, ನಾವಿಬ್ರು ಕೂಡ ಕಾಲ ಬಂದೈತೆ. ಸೈರಾಟ್ ಸಲಾಜಿ, ಸೈರಾಟ್ ಸಲಾಜಿ.
ಅವ್ವಿ ನಿಂದ ಸೈರಟ್ ಆಗಿಲ್ಲವ್ವ.
ಆ ಮತ್ತೆ ಹೆಂಗಾಗೈತಿ?
ಹೊಸ ಲಂಗ ತಂದಿನ್ರಿ.
ಇಂಥದೇ ಬರೀ ಇಂಥದಯ, ಬರೀ ಇಂಥದಯ.
ಆ ಗೌಡಪ್ಪ ನಿನ್ ಹೆಸರಲ್ಲ ಹೊಯ್ಕೊಳಕತ್ತನವ.
ನಿನಗ ನಿಮಗ ಅವಡಪ್ಪ ಕೆಲಸ ಏನೈತಿ? ನನ್ನ ಹೆಸರ ಮೇಲೆ ಹೊಯ್ಕೊಳ್ಳೋದೊಂದ ಕೆಲಸ ನಿಮಗ.
ಏನ್ ಹೇಳಿದ್ದವ ನಿನಗ?
ಏನ್ ಹೇಳಿದ್ರು?
ಹರ್ಕೊಂಡ್ ಬಾ ಅಂದಿದ್ದಿಲ್ಲ?
ಹರ್ಕೊಂಡು ಬಂದಿಲ್ಲ ಕೈಪಲ್ಲೆ
ಎಣ್ಣ ಎಷ್ಟು ಪುಟ್ಟಿನ? ಐವತ್ತು ಪುಟ್ಟಿ. ಯವ್ವಾ, ಐವತ್ತು ಪುಟ್ಟ್ಯಾ? ನಡಿ ತಗೋ, ನಾಲ್ಕದ ಕುಂತ ಅಷ್ಟು ಮಾರಿ ಅದ ರೊಕ್ಕದ ನಿನ್ನ ಪಿಕ್ಚರ್ ತೋರಿಸ್ತೀನಿ ಅಂತ.
ತಗೊಂಡು. ಆಹಾ, ಪಿಕ್ಚರ್ ಯಾವ್ದ ಪಿಕ್ಚರ್?
ಹ ಮಕ್ಕೊಂಡಲ್ಲೇ ಸಿಕ್ಕೊಂಡಳ,
ಏನಂದೆ?
ಮಕ್ಕೊಂಡಲ್ಲೇ ಸಿಕ್ಕೊಂಡಳ.
ಹೆಸರು ಕೆಡಬೇಕು ನಿನ್ನಿಂದನ, ಅದು ಮುಖಂದಕರ ಸಿಕ್ಕಂದರ.
ಹ ಅವಿ ಅದು ಒಂದೇ ಭಾಗ ಐತಿ, ಇದು ಎರಡನೇ ಭಾಗ.
ಮತ್ತಿದು ಎದ್ದೆಲ್ಲ ಯಾವಾಗ ಬರ್ತಾರ ಅವ್ರು?
ಅವ್ರ ನಿಶೆ ನಿಚ್ಚಳಗಿಂದ ಅವ್ರ ಎದ್ದೊಕ್ಕಾರ ಅವ್ರು.
ಬೇಡ ಬೇಡ.
ಇದು ಬೇಡ, ಇನ್ನೊಂದೈತಿ.
ಯಾವ್ದು?
ಸತಿ ಸಂಸಾರದಲ್ಲಿ ಹನ್ನೆರಡು ತೂತುಗಳು.
ಇದಕ್ಕೆ ಬರೇ ತೂತಿಂದ ಚಿಂತಿಬೇಕ ಯಪ್ಪ. ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಯವ್ವ, ಸಂಸಾರ ಚಂದ ಇತ್ತು ಅಂದ್ರ ಸೂತ್ರ, ದಿನಾ ಮೆಟ್ಟ ಹಾರಾಡಕತ್ತು ಅಂದ್ರ
ಏನಪ್ಪ ಇಲ್ಲಂದ್ರ ಈಗ ಐತಲ್ಲ ಅರವಿಂದ ಪುಂದ್ರ ಏನ್ಕಂದ ಹಂಗ
ಬರೀ ತೂತಾವು.
ಬೇಡ.
ಅವೇ ಅದು ಹೋಲ್ ಬಿಡ.
ಹ ಹ್ಮ್ ಮದುವೆ ಆಗ್ತೀನಲ್ಲ ಮದುವೆನಾ?
ಮತ್ ನನ್ನ ಮದಿವಿ ಯಾವಾಗ ಅಕ್ಕಿ? ಹ ಯಾವಾಗ?
ಒಂದು ಕೆಲಸ ಮಾಡು, ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಕ ಸುಡುಗಾಡು ಕಟ್ಟಿಲ್ಲ ಅಲ್ಲ ನೀವು ಒಬ್ನ ಬರ
ಹ ಹ ಹ ಅಕ್ಕ ಆರಾಮದಿ ಅಕ್ಕ? ಮಮ್ಮಿ ಬಂದಿಲ್ಲ? ಅವು ಆರಾಮದ ಇಲ್ಲ?
ನನಗ
ಹಾ ನೀನ ಆರಾಮ?
ಏನ್ ಅಲ್ಲ ನಿಮ್ಮ ತಾಲೆ ಪ್ಲೇಟಿಗೆ ಪ್ಲೇಟ್ ಚೇಂಜ
ರಾಖಿ ತಂದಿಲ್ಲನ?
ಯಾಕ
ಸ್ಕ್ಯಾನರ್ ಕೊಡು, ಫೋನ್ ಪೇ ಮಾಡ್ತೀನಿ. ಐವತ್ ರೂಪಾಯಿ ಇಟ್ಕೋ, ಐವತ್ ರೂಪಾಯಿ ಬತ್ತು ರಾಖಿ ಕಟ್ಟ.
ಹೋಗ್ ನನ್ ತಲೆ ಕೆಡ್ಸ್ಬಾರ್ದು ಸುಮ್ಮನೆ.
ಇಲ್ಲಿ ಅಕ್ಕ ಕಟ್ಟ.
ಹೋಗ ಹೋಗ.
ಮತ್ತೇನ ನಿನ್ ಹೆಣ ಎತ್ಲಿ?
ಯಾಕ?
ಅಲ್ಲ, ಅದು ರಾತ್ರಿ ಹನ್ನೆರಡು ಗಂಟೆಕ ಅಮಾಸಿ ದಿವ್ಸ ಒಬ್ನ ಬಾ ಅಂತೀಯಲ್ಲ.
ಹ್ಮ್
ಅಲ್ಲ, ಒಬ್ನ ಬಂದ್ರ ನನ್ನ ದೇವ್ ಸುಮ್ನ ಬಿಡ್ತಾವಣ?
ಏನ್ ಮಾಡ್ತಾವು?
ಒಪ್ಪಾರಿ ನಿಂದ್ರಿಸಿ ರೋಮ್ಯಾನ್ಸ್ ಮಾಡ್ತಾವು.
ಹೌದಲ್ಲೇ ಹಂಸ್ತ್ರ ಮುಷ್ಯ ಯಾಕ ರೇಪ್ ಮಾಡ್ತಾವ? ಏ ಕೇಳಲೆ, ನಿನ್ನ ಸುಡಗಾಡು ಕಟ್ಟಿ ಯಾಕ ಬಂದ್ರ ಗೊತ್ತನ?
ನಿನ್ನೋಣ ಗೊಡ್ಡೆಮ್ಮಿ.
ನೀ ಏನ್ರ ಮುಂಜಾನೆದ್ದು ನಮ್ಮ ನಿಮ್ ಮುಂದೆ ಹಾಸಿ ಬಂದೆ ಅಂದ್ರ ನೋಡಿದ ಮಂದಿ ತಪ್ಪು ತಿಳ್ಕೊತಾರ.
ಹೌದ, ಸುರಪುರ ಬೈಪಾಸ್
ಅಲ್ಲ ಅಲ್ಲ, ಹಂಸುರ ಬೈಪಾಸ್
ಹಗರ್ ಇಲ್ಲ ನೋಡ್ರಿ ಈಕಿ ಹೆಂಗದಳ ಹಂದಿ ಹಿಡೀಕಿ.
ಅಯ್ಯೋ ಹಾ
ಆಯ್ತಳವಿ, ನಾ ಇಲ್ಲ ನಿನ್ನ ಹಿಡಿಯವ.
ಸಿಕ್ರ ಹಿಡಿತಿ, ಇಲ್ಲ ಅಂದ್ರ
ಹಾ ಸಿಗುಲ್ಲನ ಲಾಸ್ಟ್ನ್ಯಾಗ ನಿನ್ ಹೆಣ ಹತ್ತವಣ ನಾನ
ಹೊಕ್ಕಿನ ಮೂರ್ ನಿಮಿಷ ಬಿಟ್ಟ ಮೇಲಿಗೆ ಡೈರೆಕ್ಟ್ ಮನಿನ.
ನೋಡು ನಾಳ. ಹಾ
ಹ್ಮ್
ಅವಿ ಅವಿ ಬರುವ ಬರುವಾಗ ಏನ್ ತರ್ಲಿ?
ಊಟ ಮಾಡಿ ನಿದ್ದೆ ಮಾಡುದು. ಹಾ, ಒಂದು ಕೆಲಸ ಮಾಡ, ನೀ ಬರ್ಬೇಕಾದ್ರ ನನಗೊಂದು ಮಲ್ಲಿಗೆ ಮಾಲಿಗೆ ತಗೊಂಡ್ ಬಾ.
ಏನ್? ಹ್ಮ್ ಹ ಏನ್ ಹುಡುಗಿ ಐತ್ರಿ ಇದು ಹುಡುಗಿ?
ಹ್ಮ್, ಯಾಕಂತಿ?
ನಮ್ ಹುಡುಗಿ ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಎರಡ್ ಮೊಳ ಹೂವ ಕೇಳಿಲ್ರಿ. ಅವೇ ತರ್ತೀನಿ ತರ್ತೀನಿ ತರ್ತೀನಿ.
ಏನ ತರ್ತಿಯಲ್ಲ?
ಹಾ
ಬನ್ನಿ ಮುಡಿ ಹಬ್ಬದಾಗ ಪಡಗ ಸುತ್ತಿ ನಿಂತಾಗ ಕೊಳಲ ನೋಟ ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಾಗ. ಬನ್ನಿ ಮುಡಿ ಹಬ್ಬದಾಗ ಪಡಗ ಸುತ್ತಿ ನಿಂತಾಗ ಕೊಳಲ ನೋಟ ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಾಗ. ಅತ್ತಿ ಅಂದನೆ ಮವಾಗ ಮಾವ ಅಂದನೆ ಮಪ್ಪಗ, ಅತ್ತಿ ಅಂದನೆ ಮವಾಗ ಮಾವ ಅಂದನೆ ಮಪ್ಪಾಗ. ಮನಸ್ಸಾತ ನಿನ್ನ ಮ್ಯಾಲ, ಕನಸಾತು ನಿನ್ನ ಮ್ಯಾಲ.
ಹೌದ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನಿನ ಕೈಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣ್ಣಿ ಹಿಡತನ ಬರುವಾಗ ಅಲ್ಲಿ ಹೊಡಿತಿದ್ದಿ ನಿಂತ ಕಿಟಕ್ಯಾಗ, ಓಣ್ಣಿ ಹಿಡತನ ಬರುವಾಗ ಅಲ್ಲಿ ಹೊಡಿತಿದ್ದಿ ನಿಂತ ಕಿಟಕ್ಯಾಗ. ಮೆಟ್ಟ ಮಾಡದಿ ಮನದಾಗ.
Oh yeah. Shake it, shake it, shake it, shake it. ಗದನಂಗ್ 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 ಗದನಂಗ್. Oh yeah, oh yeah, oh yeah. Shake it, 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 shake it. ದಡಬಿಡಿ ದಿಡುಕ್ಕ ನೀ ನನ್ನ ಹೊಲಕ್ಕ, ನೀ ನನ್ನ ಬುಡಕ್ಕ, ನಡಿ ನನ್ನ ಹೊಲಕ್ಕ. ಹಗರಿಲ್ಲ ಹಣಮವ್ವ, ಈಕಿ ಹಗರಿಲ್ಲ ಹಣಮವ್ವ. ಗದನಂಗ್ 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 ಗದನಂಗ್. ಟಿಚಾಕ್ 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 ಟಿಚ್.
ಟೀಚಾ ಟೀಚಾ ಕಡಿ ಚಾಕಡಿ ಚಾಕು ಗೊಬ್ಬರ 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 ಗೊಬ್ಬರ.
ಬಾಬುರಾವ್ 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 ಬಾಬುರಾವ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಂದರ ತೆರೆದಿಡತಾಳ ಅವರ ಮನೆಯ.